ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
jakka reddy ಅವರೇ, ನೀವು ಅಷ್ಟಾಂಗ ಯೋಗ ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯೆಗಳು ಹೇಳ್ಕೊಡ್ತಾ ಇದ್ದೀರಾ.
ಹ್ಞೂ ಹ್ಞೂ ಕಲಿಸ್ತಾ ಇದ್ದೆ
ಪತಾಂಜಲಿ ಮಹರ್ಷಿಗಳ ಬಗ್ಗೆನೂ ಅದರಲ್ಲಿ ಮಾಹಿತಿ ಇದೆ. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಿ ನಮ್ಮ ವೀಕ್ಷಕರಿಗೆ.
ನೋಡಿ. ಜಗತ್ತಿನ ಅತ್ಯಂತ prachina ಯೋಗಶಾಸ್ತ್ರ ಅಂದರೆ ಪತಾಂಜಲಿ ಯೋಗಶಾಸ್ತ್ರ.
ಹ್ಞೂ
ಇದರಲ್ಲಿ ಫಸ್ಟ್ ಪಾರ್ಟಲ್ಲಿ ಸಾಧನೆ ಬಗ್ಗೆ ಹೇಳ್ತಾನೆ, ಸೆಕೆಂಡ್ ಪಾರ್ಟಲ್ಲಿ ಸಿದ್ಧಿಗಳ ಬಗ್ಗೆ ಹೇಳ್ಕೊಂತ ಹೋಗ್ತಾನೆ. ಯಾವ್ಯಾವ ಸಾಧನೆ ಮಾಡಿದ್ರೆ ಏನೇನು ಸಿದ್ಧಿ ಸಿಗುತ್ತೆ ಅಂತ ಹೇಳ್ಕೊಂತ ಹೋಗ್ತಾನೆ. ಸಿದ್ಧಿಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾನಂತೆ.
ಓಕೆ.
ಈಗ ಪತಾಂಜಲಿ ಯೋಗದ ಅಷ್ಟಾಂಗ ಯೋಗ, ಅಷ್ಟ ಅಂದರೆ ಎಂಟು, ಎಂಟು ಅಂಗಗಳ ಬಗ್ಗೆ ಹೇಳ್ತಾನೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಎಂಟು ಅಂಗಗಳು ಪತಾಂಜಲಿ ಯೋಗ ಸೂತ್ರದಲ್ಲಿದೆ. ಯಮ ನಿಯಮ ಇದು ಯಾರೂ ಫಾಲೋ ಮಾಡೋದಿಲ್ಲ. ಇದ್ರ ಬಗ್ಗೆ ಮಾಹಿತಿ ಅನೇಕ ಜನಕ್ಕೆ ಇಲ್ಲವೇ ಇಲ್ಲ. ಸುಳ್ಳು ಹೇಳಬಾರ್ದು, ಕಳ್ಳತನ ಮಾಡಬಾರ್ದು, ನಂದು ಅಲ್ಲದೇ ಇರೋ ವಸ್ತುವನ್ನು ನಾವು ಮುಟ್ಟಬಾರ್ದು, ಇನ್ನೊಬ್ಬರ ಮನಸ್ಸು ನೋಯಬಾರ್ದು, ಆಮೇಲೆ ಯಾವುದೇ ಪ್ರಾಣಿ ಹಿಂಸೆ ಮಾಡಬಾರ್ದು, ಇವೆಲ್ಲ ಯಮ ನಿಯಮದಲ್ಲಿ ಬರ್ತವೆ. ಸಮಾಜದಲ್ಲಿ ಸಮಾಜದಲ್ಲಿ ಹೇಗಿರಬೇಕು ಒಂದು ಶಿಸ್ತು ಒಂದು, ಇನ್ನೊಂದು ವೈಯಕ್ತಿಕವಾಗಿ ಹೇಗಿರಬೇಕು, ನಾನು ಶರೀರ ಶುದ್ಧಿ ಹೇಗೆ ಇಟ್ಕೋಬೇಕು, ಮನಸ್ಸಿನ ಶುದ್ಧಿ ಹೇಗೆ ಇಟ್ಕೋಬೇಕು, ಇಂದ್ರಿಯಗಳನ್ನೇ ಹೇಗೆ ಇಟ್ಕೋಬೇಕು, ಇದು ಯಮ ನಿಯಮದಲ್ಲಿ ಬರುತ್ತೆ.
ಓಕೆ.
ಇದನ್ನು ಎಲ್ಲ ಬಿಟ್ಟುಬಿಡ್ತಾರೆ. ಒಂದಕ್ಕೆ ಎಲ್ಲರೂ ಹೋಗಿ ಧ್ಯಾನ ಕುಂತ್ಕೊಂಡ್ಬಿಡ್ತಾರೆ, ನನಗೆ ಸಮಾಧಿ ಸಿಗಲಿ ಸಮಾಧಿ ಸಿಗಲಿ ಅಂತಂದು.
ಹ್ಞೂ ಹ್ಞೂ
ಹೇಗೆ ಸಾಗ ಸಮಾಧಿ ಸಿಗಕ್ಕೆ ಸಾಧ್ಯ? ಹಾಂ, ಯಮ ನಿಯಮ ಬಿಟ್ಬಿಡ್ತಾರೆ, ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಇದು ಬಿಟ್ಬಿಡ್ತಾರೆ. ನಮಗೆ ಸಿದ್ಧಿ ಬೇಕು, ಸಮಾಧಿ ಬೇಕು, ಹಿಂಗೆ ಕುಂತ್ಕೊಂಡ್ಬಿಡ್ತಾರೆ ಧ್ಯಾನ ಮಾಡ್ಕೊಂತ.
ಹೌದು.
ಇಲ್ಲೇ ಎಡವಟ್ಟಾಗ್ತಾ ಇರೋದು. ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಗುರುವಿನ ಮಾರ್ಗದರ್ಶನದಲ್ಲಿ ಈ ಸಾಧನೆಯನ್ನು ಕಲಿಬೇಕು. ಇವತ್ತು ನಮ್ಮ ಭಾರತದಲ್ಲಿರುವಂತಹ ಈ ವೈಷ್ಣವ ಶಾಕ್ತ ಅಂತ ಏನು ಮತಗಳು ಕರಿತೀವೋ ಆ ಮತದ ಭೂ ಮೂಲ ಬುನಾದಿನೇ ಅಷ್ಟಾಂಗ ಯೋಗ.
ಹ್ಞೂ ಹ್ಞೂ
ಯಾವುದು ಯಾವುದೇ ಧರ್ಮ, ಯಾವುದೇ ಮತ, ಯಾವುದೇ ಪಂಥ ಅಷ್ಟಾಂಗ ಯೋಗ ಇಲ್ಲ ಅಂದರೆ ಅದು ಒಂದು ಧರ್ಮನೇ ಅನ್ಸ್ಕೊಳೋದಿಲ್ಲ, ಅದು ಒಂದು ಮತನೇ ಅನ್ಸ್ಕೊಳೋದಿಲ್ಲ, ಅದು ಒಂದು ಪಂಥನೇ ಅನ್ಸ್ಕೊಳೋದಿಲ್ಲ.
ಓಕೆ.
ಇಂಡೈರೆಕ್ಟಾಗಿ ಅದು ಒಳಗಡೆ ಇರುತ್ತೆ. ಇವರು ಏನು ಮಾಡಿಬಿಡ್ತಾರೆ ಅಂದರೆ ಆಚಾರ್ಯರು ಹೇಳಿರುವಂಥ ಆಚರಣೆಗಳನ್ನು ಆಚರಣೆ ಮಾಡ್ಕೊಂತ ಹೋಗ್ತಾರೆ ಹೊರತು ಮೂಲವನ್ನು ಬಿಟ್ಟು ಬಿಡ್ತಾರೆ.
ಹ್ಞೂ ಹ್ಞೂ
ಇವತ್ತು ಇದೇ ಆಗಿರೋದು.
ಓಕೆ.
ಅಂದರೆ ಭಾರತದ ಮೇಲೆ ಆದಂಥ ಆಕ್ರಾಂತರ ದಾಳಿಯಿಂದ ನಮ್ಮ ಅನೇಕ ಶಾ ಶಾಸ್ತ್ರಗಳು ಸುಟ್ಟೋದವು, ಜ್ಞಾನ ಸುಟ್ಟೋಗಿದೆ. ಆದರೆ ಮೂಲವನ್ನು ಮರೆತು ಮೂಲವನ್ನು ಮರೆತು ಬರೀ ಹಿಂಗೆ ಅಳಿಗಾಡ್ಸ್ಕೊಂತ ಹೊಂಟಿದ್ದಾರೆ, ಮೇಲ್ಮೇಲೆ ಅಳಿಗಾಡ್ಸ್ಕೊಂತ ಹೊಂಟಿದ್ದಾರೆ. ನಿಜವಾದ ಜ್ಞಾನ ಸಿಗ್ತಾ ಇಲ್ಲ. ಅದನ್ನು ಸರಿಯಾದ ಹಾದಿ ತೋರಿಸೋರು ಇಲ್ಲ. ಇವತ್ತು ಮಠಾಧಿಪತಿಗಳಾಗಿ ಪೀಠಾಧಿಪತಿಗಳಾಗಿ ಕುಂತಂಥವ್ರು ಕೂಡ ಇವತ್ತು ಏನಾಗಿದ್ದಾರೆ ಅಂದರೆ ಜಸ್ಟ್ ಮ್ಯಾನೇಜರ್ ಆಗಿದ್ದಾರೆ.
ಅವ್ರದ್ದು ತಪ್ಪಿಲ್ಲ. ಅವ್ರನ್ನ ನಾನು ಎಷ್ಟೋ ಸಲ ಕೇಳಿದಾಗ, ಏನು ನೀವು ಹಿಂಗೆ ಮಾಡ್ಕೊಂತ ಕುಂತ್ಕೊಂಡ್ರಿ ಅಲ್ಲ, ಒಬ್ಬ ಜಸ್ಟ್ ಮ್ಯಾನೇಜರ್ ಆಗಿ ಕುಂತ್ಕೊಂಡ್ರಿಲ್ಲ, ಇದಕ್ಕೋಸ್ಕರ ನೀವು ಕಾಯಿ ಹಾಕೊಂಡಿದ್ದೀರಾ, ಇದಕ್ಕೋಸ್ಕರ ನಿಮ್ಮ ಮನೆ ತ್ಯಾಗ ಮಾಡಿದ್ರೆ ಏನು ಮಾಡಲಿ, ಮಾರ್ಗದರ್ಶನ ಕೊಡೋರಿಲ್ಲ, ಕಲಿಸೋರಿಲ್ಲ, ನಾವು ಹಿಂಗಾಗಿದ್ದೀವಿ, ನಮಗೇನು ಕಲಿಯೋ ಮನಸ್ಸಿರಲಿಲ್ವಾ?
ಹ್ಞೂ ಹ್ಞೂ ಹ್ಞೂ
ನಾವು ಮನೆ ಬಿಡಬೇಕಾದ್ರೆ ಭಗವಂತನ ಕಾಣಬೇಕಂತ ಮನೆ ಬಿಟ್ವಿ, ಆದರೆ ಏನು ಮಾಡೋದು, ನಮಗೆ ಮಾರ್ಗದರ್ಶನ ಇಲ್ಲ, ಹಿಂಗಾಗಿ ಕುಂತ್ಕೊಂಡ್ವಿ ನಾವು.
ಹ್ಞೂ
ಎಷ್ಟೋ ಜನ ಪ್ರಾಮಾಣಿಕವಾಗಿ ಒಪ್ಕೊಂಡಿದ್ದಾರೆ ನಾನು ನನ್ನ ಹತ್ರನೇ. ನಾನು ಯಾರೇ ಸನ್ಯಾಸಿಗಳು ಇದ್ರನ್ನ ಚರ್ಚೆ ಮಾಡೋದೇ ಜಾಸ್ತಿ.
ಹ್ಞೂ
ಅವ್ರನ್ನ ಎಲ್ಲ ಅಳೆದು ತೂಗಿ ಎಲ್ಲೆಲ್ಲಿದ್ದಾರೆ, ಯಾವ ಸ್ಥಳದಲ್ಲಿದ್ದಾರೆ ಇವರು ಸಾಧನೆಯಲ್ಲಿ, ಅದನ್ನೆಲ್ಲ ಅನ್ವೇಷಣೆ ಮಾಡ್ತೀನಿ.
ಹ್ಞೂ
ಅದಕ್ಕೆ ಈಗ ಮಠಾಧೀಶರಾಗಲಿ, ಪೀಠಾಧೀಶರಾಗಲಿ, ಗುರುಗಳಾಗಲಿ, ಇವಾಗ ಅವರು ಮಠ ಕಟ್ಕೊಂಡು ಒಂದು ಇನ್ಸ್ಟಿಟ್ಯೂಷನ್ನು ನಡೆಸ್ತಾರೆ. ಆವಾಗ ಏನಾಗುತ್ತೆ ಅಂದರೆ ಅನೇಕ ದಾನ ಧರ್ಮಗಳೆಲ್ಲ ಬಂದುಬಿಡುತ್ತೆ. ದಾನ ಧರ್ಮಗಳು ಬಂದಾಗ ಇವರು ಇಟ್ಕೊಂಡು ಕುಂದಿರ್ತಾರೆ.
ಹೌದು.
ಇವರು ಇಟ್ಕೊಂಡು ಕುಂತ್ಕೊಂಡಾಗ ಅವರ ಒಂದು ಪ್ರಾರಬ್ಧ ಕರ್ಮ ಇವರನ್ನು ಆವರಿಸ್ಕೊಳ್ಳುತ್ತೆ.
ಹ್ಞೂ
ಇವ್ರಿಗೆ ಸಾಧನೆ ಇಲ್ಲ ಅದನ್ನು ಕರೆಸ್ಕೊಳಕ್ಕೆ.
ಓಕೆ.
ಸಾಧನೆ ಇದ್ದರೆ ಯಾರು ಏನೇ ಕೊಟ್ಟರು ಕೂಡ ಸಾಧನೆ ಮಾಡಿ ಕರೆಸ್ಕೊಳ್ತೀನಿ, ನಾನು ಹೊಳಿತೀನಿ, ಲಕ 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 ಹೊರಿತೀನಿ, ಹೊಳಿತೀನಿ ಪ್ರಪಂಚದ ಮುಂದೆ ಅನ್ನೋಕ್ಕೆ ಸಾಧನೆನೇ ಇಲ್ಲ. ಏನಾಗುತ್ತೆ ಅಂದರೆ ಅವ್ರು ಇನ್ನೂ ಅಧಪತನಕ್ಕೆ ಹೋಗ್ತಾರೆ.
ಓಕೆ.
ಈ ಥರ ದಾನ ಧರ್ಮಗಳು ಸ್ವೀಕಾರ ಮಾಡ್ದಂಗೆಲ್ಲ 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 ಅವರು ಇನ್ನೂ ನೀಚ ಸ್ಥಾನಕ್ಕೆ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಅವರಿಗೆ ಮಾರ್ಗದರ್ಶನ ಇಲ್ಲ.
ಹ್ಞೂ
ಇನ್ನು ಹಿಂದಿನ ಕಾಲದಲ್ಲಿ ನೋಡಿ, prachina ಕಾಲದಲ್ಲಿ ಗುರುಕುಲಗಳಿದ್ವು.
ಹ್ಞೂ
ತಕ್ಷಶಿಲ ಗುರುಕುಲ, ನಳಂದ ಗುರುಕುಲ, ಆಮೇಲೆ ಓದಣ್ ಓದಣ್ಪುರ, ವಿಕ್ರಮಶೀಲ, ಹೀಗೆ ಸಾವಿರಾರು ಗುರುಕುಲಗಳಿದ್ವು. ಅಲ್ಲಿ ಗುರು ಎಂಟು ವರ್ಷಕ್ಕೆ ಅವ್ರಿಗೆ ಇದನ್ನು ಮಾಡ್ತಾರೆ, ಅಯ್ಯಾಚಾರ ಅಂತ ನಮ್ಮ ಲಿಂಗಾಯತರಲ್ಲಿ ಕರೀತಾರೆ, ಬ್ರಾಹ್ಮಣರಲ್ಲಿ ಇದನ್ನು ಹಾಕ್ತಾರೆ, ಜನಿವಾರ ಹಾಕ್ತಾರಲ್ವ.
ಜನಿವಾರ.
ಹಾಂ, ಅದು ಆದ ತಕ್ಷಣವೇ ಅವರಿಗೆ ಗಾಯತ್ರಿ ಮಂತ್ರ ಕೊಟ್ಟುಬಿಟ್ಟು ಅವ್ರನ್ನ ಇದಕ್ಕೆ ಕಳಿಸಿಬಿಡ್ತಿದ್ರು, ಗುರುಕುಲಕ್ಕೆ ಕಳಿಸಿಬಿಡ್ತಿದ್ರು. ಕನಿಷ್ಠ ಹನ್ನೆರಡು ವರ್ಷ ಆದ್ರೂ ಹದಿನಾ ಹನ್ನೆರಡರಿಂದ ಹದಿನಾರು ವರ್ಷ ಅವ್ರು ಗುರುಕುಲದಲ್ಲಿ ಇರ್ತಿದ್ರು.
ಹ್ಞೂ
ಅಲ್ಲಿ ಸರ್ವವಿದ್ಯೆಗಳನ್ನು ಗುರುವಿನ ಕಾಲ್ ಕೆಳಗೆ ಕುಂತ್ಕೊಂಡು ಸರ್ವವಿದ್ಯೆಯನ್ನು ಕಲಿತುಕೊಂಡು ಪರಿಪೂರ್ಣರಾಗಿ ಹೊರಗಡೆ ಬರ್ತಿದ್ರು. ಹೊರಗಡೆ ಬಂದು ಹೆಂಡತಿನೇ ಪ್ರಥಮ ಶಿಷ್ಯಳಾಗ್ತಿದ್ಲು,
ಅವರಿಗೆ. ಹ್ಞೂ
ಹೆಂಡ್ತಿನೇ ಪ್ರಥಮ ಶಿಷ್ಯಳು. ಆಮೇಲೆ ಸಂಸಾರ ಮಾಡ್ತಾಯಿದ್ರು. ಸಂಸಾರ ಆದಮೇಲೆ ಮಕ್ಕಳಾದಮೇಲೆ ಮಕ್ಕಳು ವಯಸ್ಸಿಗೆ ಬಂದ ಮೇಲೆ ಅವ್ರಿಗೆ ಮದುವೆ ಮಾಡಿ ಇವರು ಜೀವನ ತ್ಯಾಗ ಮಾಡ್ತಾಯಿದ್ರು, ಸಂಸಾರ ತ್ಯಾಗ ಮಾಡ್ತಾಯಿದ್ರು. ಅಂದರೆ ಭಾರತೀಯ ಪರಂಪರೆ ಎಂಬುದು ಋಷಿ ಪರಂಪರೆ, ಶರಣ ಪರಂಪರೆ.
ಹ್ಞೂ ಹೌದು.
ಬಸವಣ್ಣ ಹೇಳಿರೋದು ಇದೆ. ಬಸವಣ್ಣ ಕಾವಿ ಹಾಕ್ರಿ ಸನ್ಯಾಸಿ ಆಗ್ರಿ ಅಂತ ಎಲ್ಲಿ ಹೇಳಿಲ್ಲ.
ಹ್ಞೂ
ಸನ್ಯಾಸಿ ಧರ್ಮದ ಬಗ್ಗೆ ಅವ್ರು ಏನು ಹೇಳಕ್ಕೆ ಹೋಗಿಲ್ಲ. ಸಂಸಾರದಲ್ಲಿದ್ದು ಸಾಧನೆ ಮಾಡಿ ಅಂತ ಹೇಳಿದ್ದು. ನೋಡಿ, ಬಸವಣ್ಣನಿಗೂ ಮತ್ತು ಬುದ್ಧನಿಗೆ ಏನು ವ್ಯತ್ಯಾಸ ಇದೆ ಅಂದರೆ, ಬುದ್ಧ ನೋಡಿ ಆ ಯಾವುದೋ ಒಂದು ವಟವೃಕ್ಷದ ಕೆಳಗೆ ಕುಂತ್ಕೊಂಡು ಜ್ಞಾನವನ್ನು ಪಡ್ಕೊಂಡ, ಜ್ಞಾನವನ್ನು ಪಡ್ಕೊಂಡು ಸಮಾಜಕ್ಕೆ ಬಂದು ಅಪ್ಲೈ ಮಾಡಕ್ಕೆ ನೋಡಿದ ತತ್ವಗಳನ್ನು. ಆದರೆ ಬಸವಣ್ಣ ಹಂಗಲ್ಲ, ಸಮಾಜದ ಮಧ್ಯದಲ್ಲೇ ಇದ್ದು ಸಮಾಜದ ಮಧ್ಯದಲ್ಲಿದ್ದು ಸಾಧನೆ ಮಾಡಿ ಅದನ್ನು ಸಮಾಜದ ಮಧ್ಯದಲ್ಲೇ ಆ ಒಂದು ವಿಚಾರಗಳನ್ನು ಹಂಚಿದ. ಬಸವಣ್ಣನಿಗೂ ಬುದ್ಧನಿಗೂ ಇಷ್ಟು ವ್ಯತ್ಯಾಸ ಇದೆ. ಇದನ್ನೇ ಋಷಿಗಳು ಮಾಡಿದ್ದು.
ಹೌದು.
ಋಷಿ ಪರಂಪರೆ ಅಂದರೆ ಇದನ್ನೇ, ಆ ಶರಣ ಪರಂಪರೆನೇ ಋಷಿ ಪರಂಪರೆ. ಅಂದರೆ ಮಗು ಆದಮೇಲೆ ಮಕ್ಕ ತನ್ನ ಮಗ ಮಗ ಹುಟ್ಟಿದ ಮೇಲೆ, ಮಗನಿಗೆ ಮೊಮ್ಮಗ ಹುಟ್ಟಿದ ಮೇಲೆ ಅವಾಗ ಅವನು ತ್ಯಾಗ ಮಾಡಿಬಿಡ್ತಿದ್ದ. ತ್ಯಾಗ ಮಾಡಿ ಮಗನಿಗೆ ಜವಾಬ್ದಾರಿ ಎಲ್ಲ ಮನೆಯದೆಲ್ಲ ಕೊಟ್ಟುಬಿಟ್ಟು ತಾನು ಹೊರಗಡೆ ಸಂಚಾರ ಮಾಡ್ತಾಯಿದ್ದ. ಲೋಕ ಸಂಚಾರ, ಜ್ಞಾನ ಪಡ್ಕೊಳಕ್ಕೆ, ಗುರುಗಳ ಸತ್ಸಂಗ ಈ ಥರ ಮಾಡ್ತಾಯಿದ್ದ. ಆಮೇಲೆ ಎಪ್ಪತ್ತೈದು ವಯಸ್ಸು ಗಳಿಸ್ತು ಅಂದರೆ ಇನ್ಯಾಕೆ ಈ ಶರೀರ ಅಂತಂದು ಎಲ್ಲೋ ಕಾಡಲ್ಲಿ ಹೋಗ್ತಾ ಪ್ರಾಣಿ ಪಕ್ಷಿಗಳಿಗೆ ಪಂಚಭೂತಗಳಿಗೆ ತನ್ನ ಶರೀರವನ್ನೇ ಇದಾಗ್ತಿದ್ದ.
ಹ್ಞೂ
ಅವಾಗೆಲ್ಲ ಸುಡುವಂಥದ್ದಾಗಲಿ ಮಣ್ಣು ಮಾಡುವಂಥದ್ದಾಗಲಿ ಅವಾಗೆಲ್ಲ ಉಪನಿಷತ್ ಕಾಲಗಳಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ಪಂಚಭೂತಗಳಿಗೆ ಆಹುತಿ ಆಗುವಂಥದ್ದು, ತನ್ನನ್ನು ತಾನು ಅರ್ಪಣೆ ಮಾಡಿಕೊಳ್ಳುವಂಥದ್ದು. ಅಂದರೆ ಒಂದೇ ಸಲ ಆ ಶಕ್ತಿ ಬರ್ತಾ ಆತ್ಮಕ್ಕೆ ಒಂದೇ ಸಲ ಜ ಮನೆಯನ್ನು ಬಿಟ್ಟು ಹೋಗಿ ಕಾಡಲ್ಲಿ ಕುಂತ್ಕೊಂಡು ಸಾಧನೆ ಮಾಡೋ ಶಕ್ತಿ ಬರೋದಿಲ್ಲ, ಒಂದೇ ಸಲ ಬರೋದಿಲ್ಲ. ಪ್ರಪಂಚವನ್ನು ಅನುಭವಿಸ್ಬೇಕು, ಕಷ್ಟ ಸುಖವನ್ನು ಅನುಭವಿಸ್ಬೇಕು. ಕಷ್ಟ ಸುಖಗಳಲ್ಲಿ ಬೆಂದು ನೊಂದು ಬೆಂದ ಮೇಲೆ ಅವನಿಗೆ ರಿಯಾಲಿಟಿ ಏನಂತ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಅವನಿಗೆ ಆತ್ಮಜ್ಞಾನ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗೇನು ನಾವು ಕಾಣ್ತಿರೋ ಬ್ರಹ್ಮ ಬಾಲ ಬ್ರಹ್ಮಚಾರಿಗಳಾಗಿದ್ದಾರಲ್ವ, ಸಾಕಷ್ಟು ಜನ ಇದ್ದಾರಲ್ವ, ಅವ್ರಿಗೆ ಎಲ್ಲೋ ಒಬ್ಬರು ಇರ್ತಾರೆ ಜ್ಞಾನಿಗಳು, ಇಲ್ಲ ಅಂತ ಅಲ್ಲ. ಅವ್ರಿಗೆ ಯಾವುದೋ ಪೂರ್ವಜನ್ಮದ ಸಾಧನೆ ಇರುತ್ತೆ, ಅದರ ಸ್ಮರಣೆಯಾಗಿ ಅವ್ರಿಗೆ ಲೌಕಿಕದ ಮೇಲೆ ಅವ್ರಿಗೆ ಆಶೆ ಆಕಾಂಕ್ಷೆಗಳು ಇರೋದಿಲ್ಲ. ಹಂಗಾಗಿ ಅವರು ಎಲ್ಲ ತ್ಯಾಗ ಮಾಡಿಬಿಟ್ಟಿರ್ತಾರೆ. ಆದರೆ ಈಗೇನಿದ್ದಾರಲ್ವ ಅವರು ಮಠಾಧೀಶರು, ಪೀಠಾಧೀಶರು, ಸನ್ಯಾಸಿಗಳಾಗಿ ಅವರು ಏನು ಮಾಡ್ತಾರೆ ಅಂದರೆ ಯಾವುದನ್ನು ಬಿಟ್ಟು ಬಂದಿರ್ತಾರೆ ಅದನ್ನೇ ಮಾಡ್ತಿರ್ತಾರೆ. ಅಂದರೆ ಅವ್ರ ಮನಸ್ಸಿನಲ್ಲಿ ರಾಜಕಾರಣಿ ಆಗಬೇಕು ಎಂಬುದಿರುತ್ತೆ. ಇಲ್ಲಿ ಬಂದು ಕಾವ್ಯ ಹಾಕ್ಕೊಂಬಿಟ್ಟು ರಾಜಕಾರಣ ಮಾಡೋದು. ಹಾಂ, ಇನ್ನು ಕೆಲವರು ಹಾಂ ಬೇರೆದು ತಿನ್ನೋ ಆಸೆ ಇರುತ್ತೆ, ಕಾವ್ಯ ಹಾಕ್ಕೊಂಬಿಟ್ಟು ತಿಂತಾನೇ ಇರೋದು. ಅಂದರೆ ಪೂರ್ವಜನ್ಮದ ಅವು ಸಂಸ್ಕಾರಗಳು ಅದೇ ಪ್ರವೃತ್ತಿಯಲ್ಲೇ ಅವ್ರನ್ನ ತೊಡಸ್ಕೊಂಡು ಹೋಗ್ತಾ ಇರುತ್ತೆ. ಅಂದರೆ ಇವರಿಗೆ ಯೋಗ ಅಂದ್ರೇನು, ಯೋಗ ಮಾರ್ಗ ಅಂದ್ರೇನು ಇವ್ರಿಗೆ ಯಾರಿಗೂ ಗೊತ್ತಿಲ್ಲ. ಎಲ್ಲೊಬ್ರು ಇದ್ದಾರೆ, ಆದರೆ ಅವ್ರಿಗೆ ಕಣಿ ಕಾಣೋದಿಲ್ಲ, ಹೊರಗೆ ಬರೋದಿಲ್ಲ. ಅದು ಹೇಗೆ ಆಗುತ್ತಂದರೆ, ಹೊರಗಡೆ ಬಂದರೆ ಒಂದು ಊರಿನಲ್ಲಿ ದೊಡ್ಡದೊಂದು ಬಾವಿ ಇತ್ತಂತೆ. ಆ ಬಾವಿ ಬಗಲಲ್ಲಿ ಹತ್ರದಲ್ಲಿ ಸಮುದ್ರನೂ ಇತ್ತಂತೆ. ಬಾವಿಯಲ್ಲಿ ಒಂದು ಕೊಪ್ಪೆನೂ ಇತ್ತಂತೆ. ಆ ಕೊಪ್ಪೆ ಒಂದು ಸಲ ಸಮುದ್ರ ನೆರೆ ಹೊಡೆದಾಗ ಸಮುದ್ರದ ಕೊಪ್ಪೆ ಬಂದು ಬಾವಿಯಲ್ಲಿ ಬಿತ್ತು.
ಓಕೆ.
ಬಾವಿಯಲ್ಲಿ ಬಿದ್ದಾಗ ಆ ಬಾವಿ ಕೊಪ್ಪೆ ಕೇಳ್ತಂತೆ, ಎಲ್ಲಿದ್ದ ಬಂದಿ ಅಂತ.
ಮಾ
ನಾನು ಸಮುದ್ರದಿಂದ ಬಂದೆ ಅಂತ. ಎಷ್ಟು ದೊಡ್ಡದು ನೀನು ಸಮುದ್ರ ಅಂದು. ಭಾಳ ದೊಡ್ಡದು ನನ್ನ ಸಮುದ್ರ ಅಂತ. ಅದು ಬಾವಿ ಕೊಪ್ಪೆ ಒಂದು ರೌಂಡ್ ಹಾಕ್ತಂತೆ ಅಲ್ಲೇ. ಒಂದು ಇಷ್ಟು ದೊಡ್ಡದ ಅಂತ ಕೇಳ್ತಂತೆ. ಏ ಪರಮಾತ್ಮ, ನೀನೇನು ಹೇಳ್ತೀಯೋ ಮರಯ್ಯ, ಇದಕ್ಕಿಂತ ದೊಡ್ಡದು ಅಂದಂತೆ. ಹೌದಾ? ಒಂದು ಸಲ ಮತ್ತೆ ಆ ಬಾವಿಯೆಲ್ಲ ಸುತ್ತಾಕ್ತಂತೆ. ಬಾವಿಯೆಲ್ಲ ಸುತ್ತ ಇಷ್ಟು ದೊಡ್ಡದ ಅಂತ ಕೇಳ್ತಂತೆ. ಎಲ್ಲೇ ಮರ, ಇದಕ್ಕಿಂತ ದೊಡ್ಡದು ಸಮುದ್ರ ಅಂತಂತೆ. ಏ ಇವನು ಅವನ ಕಳ್ಳನ ಮಗ ಬಂದ್ರೆ ಹೊಡೆದು ಓಡಿಸ್ರಲಿ ಅಂತಂದು ಎಲ್ಲ ಕೆ ಇದರಲ್ಲಿರೋ ಬಾವಿ ಕಪ್ಪುಗಳು ಸೇರಿ ಬಡ್ದು ಓಡಿಸಿದ್ರಂತೆ. ಇವತ್ತು ನಿಜವಾದ ಆತ್ಮಜ್ಞಾನಿ ಸಾಧಕ ಬಂದಾಗ ಇದೇ ಪರಿಸ್ಥಿತಿ ಆಗ್ತಾ ಇದೆ ಅವ್ರಿಗೆ. ಇದೇ ಪರಿಸ್ಥಿತಿ ಯಾಕೆ ಗೊತ್ತಾ? ಅಂಧಕನ ಕೈ ಅಂಧಕನ ಹಿಡ್ದಂತೆ. ಅವನಿಗೂ ಕಣ್ಣಿಲ್ಲ, ಅವನು ಕುಳ್ಳ, ಇವನು ಕುಳ್ಳ. ಕುಳ್ಳನ್ನ ಹಿಡ್ಕೊಂಡು ಕುಳ್ಳ ದಾರಿ ತೋರಿಸ್ದಂಗೆ ಆಯ್ತು ಇವತ್ತಿನ ಪ್ರಪಂಚ. ಹಿಂಗೆ ನಡೆದಿರೋದು. ನಿಜವಾದ ಸಾಧಕನ ಬಂದರೆ ಗುರುತಿಸೋರು ಯಾರಿಲ್ಲ ಸಮಾಜನೂ. ಯಾಕಂದ್ರೆ ಇವತ್ತೆಲ್ಲ ಮೇಕಾಲ ಶಿಕ್ಷಣ, ನಾವು ವಿದೇಶಿಯಿಂದ ಹೋಗ್ತಾ ಇದ್ದೀವಿ, ಅದೇ ಶಿಕ್ಷಣ, ಅದೇ ಸಂಸ್ಕೃತಿ, ಅದೇ ವೇಷಭೂಷಣ, ಅದೇ ಊಟ, ಅದೇ ಪರಂಪರೆ. ನಾವೇನಂತೀವಿ, ನಾವೆಲ್ಲ ಹಿಂದೂಗಳು, ನಾವೆಲ್ಲ ಹಿಂದೂಗಳು ಅಂತ ಹೇಳ್ತೀವಿ. ಎಲ್ಲಿ ಹಿಂದೂಗಳು? ಎಲ್ಲಿ ಹಿಂದೂಗಳಾಗಿದ್ದೀವಿ ನಾವು? ನಾವೆಲ್ಲ ವಿದೇಶಿನೇ.
ನೋಡೋ ಕಣ್ಣಿಗೆ ಇಂಡಿಯನ್ಸ್ ಆಗಿ ಕಾಣ್ತಾ ಇದ್ದೀವಿ, ವೇಷಭೂಷಣ ಒಳಗಡೆ ಎಲ್ಲ ಅಡಾಪ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಕಲ್ಚರ್ ಎಲ್ಲ ಬೇರೆಯದನ್ನು ಅಡಾಪ್ಟ್ ಮಾಡ್ಕೊಂಬಿಟ್ಟಿದ್ದೀವಿ.
ನಮ್ಮ ಯೋಗ ಸಂಸ್ಕೃತಿ ಎಲ್ಲಿದೆ? ಯಮ ಮತ್ತು ನಿಯಮ ಭಾರತದ ಸಂವಿಧಾನ ಇದು. ಕಾನ್ಸ್ಟಿಟ್ಯೂಷನ್ ಭಾರತಕ್ಕೆ ಅವಶ್ಯಕತೆ ಇಲ್ಲ. ಯಮ ನಿಯಮ ಎರಡು ಇದ್ದು ಬಿಟ್ಟರೆ ಹಿಂದೆ ಸಾವಿರಾರು ವರ್ಷಗಳ ಕಾಲ ಭಾರತ ಯಾವ ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡು ಜೀವನ ಮಾಡಿದೆ? ಯಮ ಮತ್ತು ನಿಯಮ ಇವು ಎರಡೇ ಇವು ಎರಡೇ ಇಟ್ಕೊಂಡೆ ಈ ಭಾರತ ಇಲ್ಲಿ ಅಲ್ಲಿ ಎಲ್ಲಿವರೆಗೆ ಈ ಆಗಂತಕರು ಬರೋವರೆಗೂ ರಾಜ್ಯಭಾರ ಮಾಡಿದೆ. ಇವು ಎರಡು ಭಾಳ ಮುಖ್ಯ ದೇಶದ ಸಂರಕ್ಷಣೆಗೆ, ರಾಜನೀತಿಗೆ ಇವು ಭಾಳ ಮುಖ್ಯ. ಅವನು ಪ್ರಾಮಾಣಿಕವಾಗಿದ್ನಂದರೆ ಅವನಲ್ಲಿ ಒಂದು ಆ ಆನಂದದ ಜ್ಯೋತಿ, ಜ್ಞಾನದ ಜ್ಯೋತಿ ತಾನೇ ಬೆಳಗುತ್ತೆ.
ಯಾವ್ದು ಸರಿ ಯಾವ್ದು ತಪ್ಪು ಗೊತ್ತಾಗುತ್ತೆ.
ಗ್ರಂಥಗಳನ್ನು ಅಧ್ಯಯನ ಮಾಡಿ ಬೇರೆಯವರ ಮಾರ್ಗದರ್ಶನ ತಗೊಂಡು ಕಂಠಪಾಠ ಮಾಡಿ ಉಪನ್ಯಾಸ ಕೊಡ್ಬೇಕೆಂಬುದೇನಿಲ್ಲ. ಅವನ ಸ್ವಂತ ಅನುಭವ ಆಗಿತ್ತಂದರೆ ಆ ಜಗನ್ಮಾತೆ ಆ ಸರಸ್ವತಿ ನಾಲಿಗೆಯಲ್ಲಿ ಕುಂತ್ಕೊಂಡು ತಾನೇ ನುಡಿಸ್ತಾಳೆ. ಆತ್ಮಜ್ಞಾನ ಆಗಿ ಅವನಿಗೆ ಆತ್ಮಜ್ಞಾನ ಆಗಿದೆ ಅಂದರೆ ಅದೇ ಲಕ್ಷಣ ಅವನಿಗೆ. ಅಂಥವರು ಈ ಭೂಮಂಡಲ ಮೇಲೆ ಉಳಿಸೋಕ್ಕೆ ಬಿಡೋದಿಲ್ಲ. ಈ ಅಷ್ಟಾಂಗ ಯೋಗ ಎಂಬುದು ಎಲ್ಲ ಧರ್ಮಗಳ, ಎಲ್ಲ ಮತಪಂಥಗಳ ಮೂಲ ಬುನಾದಿ ಇದು. ಇದನ್ನು ಎಲ್ಲರೂ ಪಾಲನೆ ಮಾಡಲೇಬೇಕು. ಆದರೆ ವಿಭಿನ್ನ ರೀತಿಗಳು ಬೇರೆ ಬೇರೆ ಆಗಿರ್ಬೋದು, ಬಟ್ ಎಲ್ಲ ಧರ್ಮದಲ್ಲಿದೆ, ಕ್ರಿಶ್ಚಿಯನ್ ಧರ್ಮದಲ್ಲಿದೆ, ಮುಸ್ಲಿಂ ಧರ್ಮದಲ್ಲಿದೆ ಇದು. ಆದರೆ ಅವರು ಮರೆತು ಹೋಗಿದ್ದಾರೆ, ಅವರೆಲ್ಲ ಅದನ್ನೆಲ್ಲ ಮರೆತು ಹೋಗಿದ್ದಾರೆ. ಯಾಕೆಂದರೆ ಒಂದು ಕಾಲದಲ್ಲಿ ಇಡೀ ಜಗತ್ತನ್ನೇ ಆಳಿದ್ದು sanatana ಧರ್ಮ. ಹಂಗಾಗಿರುವಾಗ ಎಲ್ಲರಲ್ಲಿ ಇದೆ, ಆದರೆ ಎಲ್ಲರೂ ಕೂಡ ಮೂಲವನ್ನು ಬಿಟ್ಟಿದ್ದಾರೆ. ಕೇವಲ ಆಚರಣೆಯನ್ನು ಹಿಡ್ಕೊಂಡು ನಾನು ದೊಡ್ಡವನು, ನೀನು ದೊಡ್ಡವನು, ನಾನು ದೊಡ್ಡವನು, ನೀನು ದೊಡ್ಡವನು. ಯಾಕಂದರೆ ಇವತ್ತು ಯುದ್ಧಗಳೆಲ್ಲ ಯಾಕೆ ಆಗ್ತದವೆ ಅಲ್ವಾ? ಇದೇ ಅಲ್ವಾ? ಯಾರು ಕೂಡ ಒಪ್ಕೊಳಕ್ಕೆ ತಯಾರಿಲ್ಲ, ಯಾರು ಕೂಡ ಒಪ್ಕೊಳಕ್ಕೆ ತಯಾರಿಲ್ಲ. ನಾನೇ ಶ್ರೇಷ್ಠ, ನಮ್ಮ ದೇವರೇ ಶ್ರೇಷ್ಠ, ಈ ರೀತಿ ಹೊಂಟು ಬಿಟ್ಟಿದ್ದಾರೆ. ಅಷ್ಟಾಂಗ ಯೋಗದಲ್ಲಿ ನಿಯಮ ಪ್ರಕಾರ ಹೋಗಬೇಕು, ನಿಯಮಗಳನ್ನು ಸರಿಯಾಗಿ ಪಾಲನೆ ಮಾಡಬೇಕು. ಯಮ ನಿಯಮ ಅಂತ ಇದ್ದಾವಲ್ಲ, ಜೀವನದಲ್ಲಿ ಒಂದು ಪಾಲನೆ ಮಾಡಬೇಕು. ಕುಡಿಯುವಂಥ ಚಟ ಆಗಿರ್ಬಾರ್ದು, ಪ್ರಾಣಿಗಳ ಹಿಂಸೆ ಆಗಿರ್ಬೋದು, ಆಮೇಲೆ ಮಾಂಸವನ್ನು ಇವೆಲ್ಲ ತ್ಯಾಗ ಮಾಡಬೇಕಾಗುತ್ತೆ. ಈ ಯಮ ನಿಯಮದಲ್ಲಿ ಇವೆಲ್ಲ ಬರ್ತವೆ. ಇವೆಲ್ಲ ತ್ಯಾಗ ಮಾಡಿ ಆಮೇಲೆ ಆ ಹೀಗೆ ಆಸನ, ಯಾವುದಾದ್ರೂ ಆಸನ ಹಾಕ್ಕೊಳ್ಳಿ ನೀವು ಆಸನ. ಆದರೆ ಆಸನ ಅಂದ ತಕ್ಷಣ ಹಠಯೋಗದಲ್ಲಿ ಬರುವಂಥ ಅನೇಕ ನೂರ ಎಂಟು ಆಸನಗಳ ಬ ಅಭ್ಯಾಸ ಮಾಡಿ, ಹೋ ನಾವು ಅಷ್ಟಾಂಗ ಯೋಗ ಮಾಡಿದ್ವಿ ಅಂತ ಹೇಳಿದ್ರೆ ಅದು ಅಲ್ಲ. ಆಸನಗಳು ಒಳ್ಳೆಯವೇ, ಅದು ಶರೀರದ ಶುದ್ಧಿಗೋಸ್ಕರ, ಶರೀರವನ್ನು ರಕ್ಷಣೆ ಮಾಡ್ಕೊಳಕ್ಕೋಸ್ಕರ ಆಸನಗಳು ಇರೋದು. ಪತಾಂಜಲಿ ಯೋಗ ಸೂತ್ರದಲ್ಲಿ ಇರುವಂಥ ಆಸನ ಅದು ಅಲ್ಲ. ಅಂದರೆ ಒಂದು ಜಾಗದಲ್ಲಿ ಗಂಟೆಗಟ್ಟಲೆ ಕುಂದಿರಬೇಕು, ಅಥವಾ ಪದ್ಮಾಸನ ಅಥವಾ ಸಿದ್ಧಾಸನ, ಯಾವುದಾದ್ರೂ ಒಂದು ಆಸನದಲ್ಲಿ ಸತತವಾಗಿ ಗಂಟೆ, ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಅಳುಗಾಡ್ದಂಗೆ ಕುಂದ್ರುವಂಥ ಅಭ್ಯಾಸ ಮಾಡ್ಕೋಬೇಕು. ಇದನ್ನು ಆಸನ ಅಂತ ಹೇಳಿದರೆ. ಪ್ರಾಣಾಯಾಮ, ಪ್ರಾಣಾಯಾಮ ಅಂದ ತಕ್ಷಣ ಬರೇ ಅನುಲೋಮ ವಿಲೋಮ ಮಾಡಿಬಿಟ್ಟು ಆಮೇಲೆ ಒಂದು ಐದು ಪ್ರಕಾರ ಪ್ರಾಣಾಯಾಮ, ಉಜ್ಜಯಿನಿ ಪ್ರಾಣಾಯಾಮ ಅಂತೆ, ಕಪಾಲಭಾತಿ ಅಂತೆ, ಆಮೇಲೆ ಬೇರೆ ಬೇರೆ ಯಾವ್ಯಾವ ಹೊಸ ಹೊಸ ಪ್ರಾಣಾಯಾಮಗಳು ಕಂಡುಹಿಡಿದಿದ್ದಾರೆ, ಅವುಗಳನ್ನೆಲ್ಲ ಮಾಡಿಬಿಟ್ಟು ಆ ಪ್ರಾಣಾಯಾಮ ಮುಗಿತೇನೆ. ಅದೆಲ್ಲ ಪತಾಂಜಲಿ ಮಹರ್ಷಿ ಅದೆಲ್ಲ ಪ್ರಾಣಾಯಾಮ ಹೇಳಿದ್ದು. ಪ್ರಾಣಾಯಾಮದಲ್ಲಿ ಅನೇಕ ಸ್ಟೆಪ್ಗಳಿದ್ದಾವೆ, ಅದನ್ನು ಗುರುವಿನ ಮಾರ್ಗದರ್ಶನದಲ್ಲಿ ದೀಕ್ಷೆ ತಗೊಂಡು ಅದನ್ನೆಲ್ಲ ಪ್ರಾಣಾಯಾಮ ಮಾಡಬೇಕಾಗತ್ತೆ. ಆಮೇಲೆ ಧ್ಯಾನ ಧಾರಣ ಸಮಾಧಿ, ಪ್ರಾಣಾಯಾಮ ಮುಗಿದ ನಂತರ ಧ್ಯಾನ ಧಾರಣ ಸಮಾಧಿ ನೀವು ಮಾಡೋ ಅವಶ್ಯಕತೆ ಇಲ್ಲ, ತನ್ನಿಂದ ತಾನೇ ಆಗುತ್ತೆ ಅದು.
ಪ್ರಾಣಾಯಾಮ ಸರಿಯಾದ ರೀತಿಯಲ್ಲಿ ನೀವು ಸಾಧನೆ ಮಾಡಿದರೆ ಧ್ಯಾನ ಧಾರಣ ಸಮಾಧಿ ಏನಿದೆಯಲ್ಲ ತನ್ನಿಂದ ತಾನೇ ಆಗುವಂಥದ್ದು, ಬಲವಂತವಾಗಿ ಮನಸ್ಸನ್ನು ಕಟ್ಟಿ ಹಾಕುವಂಥದ್ದಿಲ್ಲ. ಪತಂಜಲಿ ಯೋಗ ಸೂತ್ರದಲ್ಲಿ ಬಲವಂತವಾಗಿ ಮನಸ್ಸನ್ನು ಕಟ್ಟಿ ಹಾಕಬೇಕು ಅಂತ ಎಲ್ಲಿ ಹೇಳಿಲ್ಲ. ಸಹಜವಾಗಿ ಆಗಬೇಕು, ಎಲ್ಲವೂ ಸಹಜ ಕ್ರಿಯೆ. ಮನಸ್ಸು ನಿಗ್ರಹದಲ್ಲಿ ಬರೋದು ಸಹಜ ಕ್ರಿಯೆ, ಸಮಾಧಿಯಲ್ಲಿ ಏರೋದು ಸಹಜ ಕ್ರಿಯೆ. ಹಿಂಗ ಇದು ಅಷ್ಟಾಂಗ ಯೋಗ.
ಸೂಪರ್. ಸೊ ವೀಕ್ಷಕರೇ, jakka reddy ಈ ಒಂದು ವಿಚಾರನ ತುಂಬ ಚೆನ್ನಾಗಿ ಬಿಡಿಸಿ ಹೇಳಿದ್ದಾರೆ. ಇದ್ರ ಬಗ್ಗೆನೂ ಇನ್ನೂ ಒಂದಷ್ಟು ವಿಚಾರ ಬೇಕು, ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಆಸಕ್ತಿ ಇರೋರು ಫೋನ್ ಮಾಡಿದಾಗ ಅದ್ರ ಬಗ್ಗೆ ಇನ್ನೂ ಮಾಹಿತಿನೂ ಕೊಡ್ತಾರೆ, ಯಾವ ರೀತಿ ಅದನ್ನು ಸಾಧನೆ ಮಾಡ್ಕೋಬೇಕು, ಸೊ ಅದರ ದೀಕ್ಷೆಯನ್ನು ಕೊಟ್ಟು ಅದರದ್ದೊಂದು ದಾರಿ ತೋರಿಸ್ತಾರೆ.
ದೀಕ್ಷೆನೂ ಕೊಡ್ತೀವಿ. ಹ್ಞೂ
ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.